ಇಲ್ಲಿಯವರೆಗೆ. ಅವನು ನಿಜವಾಗಿಯೂ ನಿನ್ನನ್ನು ಚುಂಬಿಸಿದ್ದರೆ ಊಹಿಸಿ ನೋಡು ಎಂದಾಗ ಶಟಪ್ ಮೀರಾ ಎಂದು ಹೇಳಿದ ಮಧುಮಿತಾ ಕೋಪದಿಂದ ಹೊರನಡೆಯತೊಡಗಿದಳು. ಮೀರಾ ಕೂಡ ನಗುತ್ತಾ ಅವಳ ಹಿಂದೆ ಓಡಿದಳು. ಮುಂದುವರಿದ ಭಾಗ. ಇದೇ ವೇಳೆ ರಾವ್ ಅವರು ತನ್ನ ಮನೆಯಲ್ಲಿ ಟೀ ಕುಡಿಯುತ್ತಾ ಕುಳಿತಿದ್ದಾಗ ಪತ್ರಿಕೆಯವನು ತನ್ನ ಮನೆಗೆ ಸಂಜೆ ಪತ್ರಿಕೆಯನ್ನು ತಂದು ಮನೆಯ ಒಳಗಡೆ ಎಸೆದು ಹೋದನು. ರಾವ್ ಅವರು ಎದ್ದು ಪತ್ರಿಕೆಯನ್ನು ಕೈಗೆತ್ತಿಕೊಂಡು ನೋಡಿದರು. ಮುಖಪುಟದಲ್ಲಿದ್ದ ಸುದ್ದಿಯನ್ನು ನೋಡಿ ಅವರಿಗೆ ಆಶ್ಚರ್ಯವಾಯಿತು. ರಾಂಪುರದಲ್ಲಿರುವ ದೊಡ್ಡ ಸೈಟ್ನಲ್ಲಿ ಖುರಾನಾ ಕನ್ಸ್ಟ್ರಕ್ಷನ್ನ 4 ದೊಡ್ಡ ಕಟ್ಟಡಗಳನ್ನು ನಿರ್ಮಿಸಲು ಹೊರಟಿದೆ ಎಂಬ ಸುದ್ದಿಯನ್ನು ಅವರು ಓದಿದರು. ಈ 25 ಅಂತಸ್ತಿನ ಕಟ್ಟಡಗಳಲ್ಲಿ 4 BHK ಫ್ಲಾಟ್ಗಳು ಇರುತ್ತವೆ ಎಂದು ಅದರಲ್ಲಿ ಪ್ರಕಟವಾಗಿತ್ತು. ಈ ಸುದ್ದಿ ಹೊರಬಿದ್ದಿದ್ದೇ ತಡ, ಫ್ಲಾಟ್ ಬುಕ್ ಮಾಡಲು ಜನರಲ್ಲಿ ನೂಕುನುಗ್ಗಲು ಉಂಟಾಗಿತ್ತು. ಈ ಸುದ್ದಿ ಬಂದ ತಕ್ಷಣ ರಾಂಪುರದಲ್ಲಿರುವ ಖುರಾನಾ ಕನ್ಸ್ಟ್ರಕ್ಷನ್ನ ಕಚೇರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುತ್ತಿದ್ದರು. ಈ 4 ದೊಡ್ಡ ಕಟ್ಟಡಗಳಿಂದಾಗಿ ಅವುಗಳ ನಡುವಿನ ಜಮೀನು ಇನ್ನೂ ಮಾರಾಟವಾಗಿರಲಿಲ್ಲ. ಅವುಗಳ ಬೆಲೆ ಅರ್ಧಕ್ಕೆ ಇಳಿದಿದೆ. ಸುದ್ದಿಯನ್ನು ಓದಿದ ತಕ್ಷಣ ರಾವ್ ಅವರ ಕಾಲಿನ ಕೆಳಗೆ ನೆಲ ಜಾರಿದಂಥ ಅನುಭವವಾಯಿತು. ಆ ಸ್ಥಳದ ನಕ್ಷೆಯನ್ನು ನ್ಯೂಸ್ನಲ್ಲಿ ನೋಡಿದ ರಾವ್ ಅವರು ಬೆಚ್ಚಿಬಿದ್ದರು. ಆದಿಗೆ ಫೋನ್ ಮಾಡಬೇಕೆನ್ನುವಷ್ಟರಲ್ಲಿ ಆ ಜಮೀನಿನ ಓನರ್ನ ಕರೆ ಬಂತು. ಅವರು ಒಂದು ಕ್ಷಣ ಯೋಚಿಸಿ ನಂತರ ಕರೆಯನ್ನು ಸ್ವೀಕರಿಸಿದರು. ಇನ್ನೊಂದು ಕಡೆಯಿಂದ ತುಂಬ ಕೋಪದಿಂದ ಜೋರಾದ ಧ್ವನಿ ಕೇಳಿಬಂತು. ರೀ ರಾವ್, ನಿಮಗೆ ಒಪ್ಪಿಸಿದ ಕೆಲಸ ಮಾಡಲು ಸಾಧ್ಯವಾಗದಿದ್ದರೆ ನೀವು ಯಾಕೆ ಕಮಿಷನ್ ತೆಗೆದುಕೊಳ್ಳುತ್ತೀರಿ? ಕಳೆದ ಒಂದು ತಿಂಗಳಿನಿಂದ ನನ್ನ ಜಮೀನನ್ನು ನಿಮಗೆ ಮಾರಾಟ ಮಾಡಲು ಸಾಧ್ಯವಾಗಿಲ್ಲ. ನೀವು ಇವತ್ತಿನ ಸಂಜೆ ಪತ್ರಿಕೆಯನ್ನು ನೋಡಿದ್ದೀರಿ ಅನ್ಸುತ್ತೆ ಎಂದಾಗ, ಹೌದು ಸರ್ ಎಂದು ಸ್ವಲ್ಪ ಚಿಂತಿತರಾಗಿ ರಾವ್ ಅವರು ಹೇಳಿದರು. ಆ ಓನರ್ ಕೋಪದಿಂದ, ನಾನು ಈ ಭೂಮಿಯನ್ನು ಖುರಾನಾರವರಿಗೆ ಕೊಡಲು ಬಯಸುವುದಿಲ್ಲ. ಆದರೆ ಈಗ ಆ ಕಿರಣ್ ಖುರಾನ ನನ್ನ ಭೂಮಿಯ ಸುತ್ತಲಿನ ಎಲ್ಲ ಭೂಮಿಯನ್ನು ಖರೀದಿಸಿದ್ದಾನೆ. ನನಗೆ ಇಷ್ಟವಿಲ್ಲದಿದ್ದರೂ ಈ ಭೂಮಿಯನ್ನು ಅವನಿಗೆ ಮಾರಬೇಕಾಗುತ್ತದೆ, ಅದು ಕಡಿಮೆ ಬೆಲೆಗೆ. ಏಕೆಂದರೆ ಬೇರೆ ಯಾರಾದರೂ ಈ ಭೂಮಿಯನ್ನು ಖರೀದಿಸುವ ಮೊದಲು 100 ಬಾರಿ ಯೋಚಿಸುತ್ತಾರೆ. ಆ ಕಿರಣ್ನ ಮುಂದೆ ಯಾರೂ ನಿಲ್ಲಲು ಬಯಸುವುದಿಲ್ಲ. ಇದೀಗಲೇ ಕಿರಣ್ ಖುರಾನ ಅವರನ್ನು ಸಂಪರ್ಕಿಸಿ ಆದಷ್ಟು ಬೇಗ ಈ ಭೂಮಿಯನ್ನು ಮಾರಾಟ ಮಾಡಿ. ಏಕೆಂದರೆ ಒಮ್ಮೆ ಖುರಾನ ಕನ್ಸ್ಟ್ರಕ್ಷನ್ನ ಕೆಲಸ ಅಲ್ಲಿ ಶುರುವಾದರೆ ಕಿರಣ್ ಖುರಾನ ಈ ಭೂಮಿಯನ್ನು ಒಂದು ಪೈಸೆಗೂ ಮಾರಾಟ ಮಾಡಲು ಬಿಡುವುದಿಲ್ಲ ಎಂದು ಹೇಳಿದರು. ಆಯಿತು, ನಾನು ಈಗಲೇ ಮಾತನಾಡುತ್ತೇನೆ ಎಂದು ರಾವ್ ಅವರು ಮೃದುವಾಗಿ ಹೇಳಿದರು. ಆ ಜಮೀನಿನ ಮಾಲಕ ಕೋಪದಿಂದ, ನೀವು ಏನು ಮಾಡುತ್ತೀರೋ ಕೂಡಲೇ ಮಾಡಿ, ಇವತ್ತೇ ಈ ಡೀಲನ್ನು ಫೈನಲ್ ಮಾಡಿ, ಅರ್ಥವಾಯ್ತಾ? ಒಂದು ವೇಳೆ ಈ ಡೀಲನ್ನು ಕಂಪ್ಲೀಟ್ ಮಾಡೋದಕ್ಕೆ ನಿಮಗೆ ಸಾಧ್ಯವಾಗದಿದ್ದರೆ ಬೇರೆ ಯಾವುದಾದರೂ ಕೆಲಸವನ್ನು ಹುಡುಕಿಕೊಳ್ಳಿ ಎಂದು ಹೇಳಿದ ಆ ಮಾಲಕ ಕೋಪದಿಂದ ಕಾಲನ್ನು ಡಿಸ್ಕನೆಕ್ಟ್ ಮಾಡಿದರು. ಅವರು ಕರೆಯನ್ನು ಕಡಿತಗೊಳಿಸಿದ ತಕ್ಷಣ ರಾವ್ ಆದಿಗೆ ಕರೆ ಮಾಡಿದರು.
ಇನ್ನೊಂದು ಕಡೆಯಿಂದ ಆದಿ ನಗುತ್ತಾ ಕರೆಯನ್ನು ಸ್ವೀಕರಿಸಿ, ಹಾಗಾದರೆ ಮಿಸ್ಟರ್ ರಾವ್ ಅವರೇ, ನೀವು ಏನು ನಿರ್ಧರಿಸಿದ್ದೀರಿ ಎಂದು ಕೇಳಲು ಇವತ್ತು ಅಗ್ರಿಮೆಂಟಿಗೆ ಸಹಿ ಮಾಡೋಣ ಎಂದು ರಾವ್ ಅವರು ಕೋಪದಿಂದ ಹೇಳಿದರು. ಇದನ್ನು ಕೇಳಿದ ಆದಿ ಮುಗುಳ್ನಗುತ್ತಾ ಪೇಪರ್ಗಳನ್ನು ನೋಡುತ್ತಾ, ಪೇಪರ್ಸ್ ರೆಡಿಯಾಗಿದೆ, ನೀವು ಬಾಸ್ ಜೊತೆ ಕಚೇರಿಗೆ ಬನ್ನಿ. ಕಿರಣ್ ಸರ್ ಇಂದು ಆಫೀಸಿಗೆ ಬರುತ್ತಿರುವುದು ನಿಮ್ಮ ಅದೃಷ್ಟ. ಹಾಗಾಗಿ ಸರಿಯಾಗಿ 7 ಗಂಟೆಗೆ ಆಫೀಸಿಗೆ ಬಂದುಬಿಡಿ, ಏಕೆಂದರೆ ನಾಳೆ ಸರ್ ಶಿಮ್ಲಾಗೆ ಹೋಗುತ್ತಿದ್ದಾರೆ. ನೀವು ಸಮಯಕ್ಕೆ ಸರಿಯಾಗಿ ಬರದಿದ್ದರೆ ಈ ಡೀಲ್ಗೆ ಕಿರಣ್ ಸರ್ನ ಮದುವೆಯ ನಂತರವೇ ಒಪ್ಪಂದಕ್ಕೆ ಸಹಿ ಮಾಡುತ್ತಾರೆ ಎಂದು ಹೇಳಿದನು. ರಾವ್ ಅವರು ತಮ್ಮ ಸಿಟ್ಟನ್ನು ಹತೋಟಿಯಲ್ಲಿಟ್ಟುಕೊಂಡು ನಾವು ಸಮಯಕ್ಕೆ ಸರಿಯಾಗಿ ಬರುತ್ತೇವೆ ಎಂದು ಹೇಳಿದರು. ಗುಡ್ ಎಂದು ಹೇಳುತ್ತಾ ಆದಿ ನಗುತ್ತಾ ಅವನ ಕರೆಯನ್ನು ಡಿಸ್ಕನೆಕ್ಟ್ ಮಾಡಿದನು. ರಾವ್ ಅವರು ತನಗೆ ತಾನೇ, ಮೊದಲು ಆ ಹುಡುಗಿ, ಇವಾಗ ಈ ಕಿರಣ್ ಖುರಾನ, ಇವತ್ತು ಈ ಇಬ್ಬರ ಸಲುವಾಗಿ ನನಗೆ ಭಾರೀ ನಷ್ಟವಾಗಿದೆ. ಒಂದಲ್ಲ ಒಂದು ದಿನ ಇಬ್ಬರಿಗೂ ತಕ್ಕ ಪಾಠ ಕಲಿಸುತ್ತೇನೆ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡರು. ಇಲ್ಲಿ ಮೀರಾ ಕಾರ್ ಡ್ರೈವಿಂಗ್ ಮಾಡುತ್ತಾ, ಮಧು, ಈ ಕಿರಣ್ ಖುರಾನ ಬೇರೆ ತರಹದ ವ್ಯಕ್ತಿ ಎಂದು ನಿನಗೆ ಅನ್ನಿಸುವುದಿಲ್ಲವೇ ಎಂದಾಗ ಮಧುಮಿತ ಮತ್ತೆ ಅವಳನ್ನೇ ದಿಟ್ಟಿಸಿದಳು. ಮೀರಾ ಮಧುಮಿತಾಳನ್ನು ನೋಡುತ್ತಾ, ಅವನ ಹೆಸರನ್ನು ಕೇಳಿ ನಿನಗೆ ಯಾಕೆ ಕೋಪ ಬರುತ್ತಿದೆ? ಇವತ್ತು ಬೆಳಿಗ್ಗೆಯೂ ಅವನು ನಿನ್ನನ್ನು ಹೇಗೆ ಬಚಾವು ಮಾಡಿದ್ದಾನೆಂದು ನೀನು ನನಗೆ ಹೇಳಿದ್ದೀಯ. ಅವನು ನನ್ನ ಪ್ರಾಣವನ್ನು ಉಳಿಸಿದ್ದರೆ ನಾನೇನು ಅವನನ್ನು ನನ್ನ ಜೀವನವನ್ನಾಗಿ ಮಾಡಿಕೊಳ್ಳಬೇಕಾ ಎಂದು ಮಧುಮಿತ ಕೋಪದಿಂದ ಹೇಳಿದಳು. ಇದನ್ನು ಕೇಳಿದ ಮೀರಾ ಆಶ್ಚರ್ಯದಿಂದ ಅವಳತ್ತ ನೋಡಲಾರಂಭಿಸಿದಳು. ಇಲ್ಲಿಯವರೆಗೆ ನೀನು ಹೀಗೆ ಪ್ರತಿಕ್ರಿಯಿಸುವುದನ್ನು ನಾನು ನೋಡಿಲ್ಲ, ಅಥವಾ ನೀನು ಇಷ್ಟು ಕೋಪಗೊಳ್ಳುವುದನ್ನು ನಾನು ನೋಡಿಲ್ಲ ಎಂದು ಹೇಳಿದಳು. ಮಧುಮಿತ ತನ್ನ ಕಣ್ಣುಗಳನ್ನು ಮುಚ್ಚಿ ದೀರ್ಘವಾದ ಉಸಿರನ್ನು ತೆಗೆದುಕೊಂಡಳು. ನಂತರ ತನ್ನ ಕಣ್ಣುಗಳನ್ನು ತೆರೆದು ಮೀರಾಳಿಗೆ, ಕ್ಷಮಿಸು ಮೀರಾ, ನಾನು ಆ ವ್ಯಕ್ತಿಯನ್ನು ಇಷ್ಟಪಡುವುದಿಲ್ಲ. ಹಾಗೆ ನಾನು ಅವನ ಹೆಸರನ್ನು ಕೇಳಲು ಕೂಡ ಬಯಸುವುದಿಲ್ಲ. ಅವನು ಆ ರೀತಿಯ ಕೆಟ್ಟ ಕೆಲಸವನ್ನು ಮಾಡಿರೋದಕ್ಕೆ ನಾನು ಅವನನ್ನು ಅಸಭ್ಯ ವ್ಯಕ್ತಿ ಎಂದು ಕರೆದಿದ್ದೆ. ಅವನ ಬಗ್ಗೆ ಯೋಚಿಸಿದರೂ ಕೋಪ ಬರುತ್ತಿದೆ. ಯಾರಾದರೂ ಯೋಗ್ಯ ವ್ಯಕ್ತಿ ಹುಡುಗಿಯರೊಂದಿಗೆ ಆ ರೀತಿ ವರ್ತಿಸುತ್ತಾನಾ? ಮೊದಲು ನನ್ನನ್ನು ಬಲವಂತವಾಗಿ ಹಿಡಿದುಕೊಂಡು ತನ್ನ ಹತ್ತಿರಕ್ಕೆ ಎಳೆದುಕೊಂಡು ನಂತರ ಮುತ್ತು ಎಂದು ತನ್ನ ಮಾತನ್ನು ಅರ್ಧದಲ್ಲೇ ನಿಲ್ಲಿಸಿದಳು ಮಧುಮಿತ. ಅವಳ ಮಾತನ್ನು ಕೇಳಿ ಮೀರಾ ಮೆಲ್ಲನೆ ನಗತೊಡಗಿದಳು. ಮಧುಮಿತ ಕೋಪದಿಂದ, ಅವನ ಕುಟುಂಬ ಸದಸ್ಯರು ಅವನೊಂದಿಗೆ ಹೇಗೆ ಹೊಂದಿಕೊಳ್ಳುತ್ತಾರೆಂದು ನನಗೆ ತಿಳಿದಿಲ್ಲ. ಅವನಂಥ ವ್ಯಕ್ತಿಯೊಂದಿಗೆ ಯಾರೂ ಒಂದು ಕ್ಷಣವೂ ಉಸಿರಾಡಲು ಸಾಧ್ಯವಿಲ್ಲ. ಈ ಸೈಕೋ ಮ್ಯಾನ್ನೊಂದಿಗೆ ತನ್ನ ಇಡೀ ಜೀವನವನ್ನು ಕಳೆಯುವ ಆ ಬಡ ಹುಡುಗಿಯ ಬಗ್ಗೆ ನನಗೆ ವಿಷಾದವಿದೆ. ಯಾವ ಬಡ ಹುಡುಗಿಯ ಬದುಕು ಹಾಳಾಗಲಿದೆಯೋ ಗೊತ್ತಿಲ್ಲ. ಅವಳ ಮಾತನ್ನು ಕೇಳಿದ ಮೀರಾ ಮುಗುಳ್ನಗುತ್ತಾ, ಅವನ ಜೀವನದಲ್ಲಿ ಆಲ್ರೆಡಿ ಹುಡುಗಿಯಿರುವ ಸಾಧ್ಯತೆಯೂ ಇದೆ. ನನ್ನ ಪ್ರಕಾರ ಅವನು ಈಗಾಗಲೇ ಮದುವೆಯಾಗಿರಬೇಕು ಎಂದು ಹೇಳಿದಳು. ಇಲ್ಲ ಎಂದು ಮಧುಮಿತಾ ತಕ್ಷಣ ಹೇಳಿದಳು. ಮೀರಾ ಕಾರಿಗೆ ಬ್ರೇಕ್ ಹಾಕುತ್ತಾ, ನಿನಗೆ ಹೇಗೆ ಗೊತ್ತು ಎಂದು ಕೇಳಿದಳು. ಮಧುಮಿತ ಚಟಪಡಿಸುತ್ತಾ, ಅವನಿಗೆ ವರ್ಷದ ಉದ್ಯಮಿ ಪ್ರಶಸ್ತಿ ಬಂದಾಗ ಅವನು ಬ್ಯಾಚುಲರ್ ಎಂದು ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಅದರ ಬಗ್ಗೆ ನೀನು ಕೇಳಿದ್ದೀಯ.
ತನಗೆ ಹುಡುಗಿಯರ ಬಗ್ಗೆ ಆಸಕ್ತಿ ಇಲ್ಲ ಎಂದು ಅವರೇ ಹೇಳಿದ್ದಾರೆ. ಮೀರಾ ನಗುತ್ತಾ ಕಾರಿನಿಂದ ಹೊರಬಂದಾಗ ಮಧುಮಿತ ಕೂಡ ಕಾರಿನಿಂದ ಇಳಿದಳು. ಮೀರಾ ಮಧುಮಿತಳ ಕೈ ಹಿಡಿದು ತನ್ನ ಮನೆಯತ್ತ ನಡೆಯುತ್ತಾ, ಸಾಕು ಮಾಡು, ಇವತ್ತು ರಸ್ತೆ ಇಡೀ ಆ ಕಿರಣ್ ಖುರಾನ್ನ ಬಗ್ಗೆ ಮಾತನಾಡುತ್ತಾ ಬಂದೆ. ಆ ಬಡ ರೋಹಿತ್ ಬಗ್ಗೆ ನೀನು ಒಂದು ಮಾತನ್ನೂ ಹೇಳಲಿಲ್ಲ. ಅವರು ನಮಗೆ ಎಷ್ಟು ಒಳ್ಳೆಯ ಊಟವನ್ನು ಕೊಡಿಸಿದ್ದಾರೆ ಎಂದಾಗ ಮಧುಮಿತ, ದಯವಿಟ್ಟು ಕ್ಷಮಿಸು ಮೀರಾ, ಇಂದು ಬೆಳಿಗ್ಗೆಯಿಂದ ನನ್ನ ಜೊತೆ ವಿಚಿತ್ರವಾದ ಘಟನೆಗಳು ಸಂಭವಿಸಿವೆ. ಮೊದಲನೆಯದು, ಆ ಬಾಬಾ ನನ್ನ ಭವಿಷ್ಯದ ಬಗ್ಗೆ ಹೇಳಿ ನನ್ನ ಎಲ್ಲ ಶಾಂತಿಯನ್ನು ಕಿತ್ತುಕೊಂಡರು. ಅವರ ಮಾತುಗಳು ಇನ್ನೂ ನನ್ನ ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತಿವೆ. ನಂತರ ಆ ಕಿರಣ್ ಖುರಾನ, ಆ ಬಾಬಾರ ಮಾತುಗಳನ್ನು ಕೇಳಿ ತುಂಬ ಗಾಬರಿಯಾದೆ. ಆಮೇಲೆ ಅವರು ಕೊಟ್ಟ ರುದ್ರಾಕ್ಷಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಚಿಂತಾಕ್ರಾಂತಳಾಗಿ ನಿಂತಾಗ ಒಂದು ಬಿರುಗಾಳಿಯು ಎಲ್ಲಿಂದ ಬಂದಿತೋ ಗೊತ್ತಾಗಲಿಲ್ಲ ಎಂದು ಹೇಳುತ್ತಾ ಕೂಡಲೇ ಮಧುಮಿತ ಮಾತನ್ನು ನಿಲ್ಲಿಸಿ ಗೊಂದಲದ ಕಣ್ಣುಗಳಿಂದ ಮೀರಾಳನ್ನು ನೋಡತೊಡಗಿದಳು. ಏನಾಯಿತು ಎಂದು ಮೀರಾ ಕೇಳಿದಳು. ಮಧುಮಿತ ತುಂಬಾ ನೊಂದುಕೊಂಡು ಅವಸರದಲ್ಲಿ ಅವಳ ಬ್ಯಾಗನ್ನು ನೋಡತೊಡಗಿದಳು. ಹೇ, ರುದ್ರಾಕ್ಷಿ ಎಲ್ಲಿ ಹೋಯಿತು ಎಂದಾಗ ರುದ್ರಾಕ್ಷಿಯ ಎಂದು ಮೀರಾ ಮಧುಮಿತಳ ಕೈಯನ್ನು ಹಿಡಿದು ಮನೆಯ ಕಡೆಗೆ ಬಿರಬಿರನೆ ನಡೆದಳು. ಮನೆಯ ಬಾಗಿಲು ತೆರೆದಿತ್ತು. ಹಾಗಾಗಿ ಮಧುಮಿತ ಮೀರಾಳೊಂದಿಗೆ ನೇರವಾಗಿ ತನ್ನ ಕೋಣೆಗೆ ಓಡಿದಳು. ಮೋಹನ್ರವರು ಹಾಲ್ನಲ್ಲಿ ದಿನಪತ್ರಿಕೆ ಓದುತ್ತಾ ಕುಳಿತಿದ್ದರು. ಮಧುಮಿತ ಹೀಗೆ ಓಡಿ ಹೋಗುವುದನ್ನು ನೋಡಿ ಅವರಿಗೂ ಆಶ್ಚರ್ಯವಾಯಿತು. ಮಧುಮಿತ ಕೋಣೆಗೆ ಬಂದ ಕೂಡಲೇ ತನ್ನ ಬ್ಯಾಗಿನಲ್ಲಿದ್ದ ಸಾಮಾನುಗಳನ್ನೆಲ್ಲ ತೆಗೆದು ಹಾಸಿಗೆಯ ಮೇಲೆ ಎಸೆದು ಹುಚ್ಚಿಯಂತೆ ರುದ್ರಾಕ್ಷಿಯನ್ನು ಹುಡುಕತೊಡಗಿದಳು. ಮೀರಾ ಮೌನವಾಗಿ ಕುಳಿತು ಆಶ್ಚರ್ಯದಿಂದ ಅವಳತ್ತ ನೋಡುತ್ತಿದ್ದಳು. ಬಹಳ ಹೊತ್ತು ಹುಡುಕಿದರೂ ರುದ್ರಾಕ್ಷಿ ಮಾತ್ರ ಸಿಗಲಿಲ್ಲ. ಅವಳು ತನ್ನನ್ನು ತಾನೇ ಕೇಳಿಕೊಂಡಳು, ಅದು ಬ್ಯಾಗ್ನಲ್ಲಿ ಇಲ್ಲದಿದ್ದರೆ ಎಲ್ಲಿ ಹೋಯಿತು? ಮಧುಮಿತ ಆ ಕ್ಷಣವನ್ನು ನೆನಪಿಸಿಕೊಳ್ಳತೊಡಗಿದಳು. ರುದ್ರಾಕ್ಷಿಯನ್ನು ಕೈಯಲ್ಲಿ ಇಟ್ಟು ಆ ಬಾಬಾ ಹೊರಡುವುದನ್ನು ಅವಳು ನೋಡುತ್ತಿದ್ದಳು. ಅವರು ಮತ್ತೆ ಹೇಳಿದರು, ರುದ್ರಾಕ್ಷಿಯು ನನ್ನ ಕೈಯಲ್ಲಿಯೇ ಇತ್ತು. ನಾನು ಅವನಿಗೆ ಡಿಕ್ಕಿ ಹೊಡೆದಾಗ ಅದು ಎಲ್ಲಿಯೋ ಬಿದ್ದಂತೆ ತೋರುತ್ತಿದೆ. ಮಧುಮಿತ ರುದ್ರಾಕ್ಷಿಯ ಬಗ್ಗೆ ಯೋಚಿಸುತ್ತಾ ದುಃಖಿತಳಾದಳು. ಅವಳನ್ನು ನೋಡಿ ಮೀರಾ ಮುಗುಳ್ನಗುತ್ತಾ, ನೀನ್ಯಾಕೆ ಇಷ್ಟೊಂದು ಅಸಮಾಧಾನ ಮಾಡಿಕೊಳ್ಳುತ್ತಿದ್ದೀಯಾ ಮಧು? ಕಳೆದು ಹೋದರೂ ಪರವಾಗಿಲ್ಲ. ಮುಂದಿನ ಬಾರಿ ನಾವು ಶಿವನ ದೇವಸ್ಥಾನಕ್ಕೆ ಹೋದಾಗ ನಾನು ನಿನಗಾಗಿ ಒಂದು ಇಡೀ ರುದ್ರಾಕ್ಷಿಯ ಜಪಮಾಲೆಯನ್ನು ಕೊಂಡುಕೊಳ್ಳುವೆ, ಸರಿಯಾ ಎಂದು ಹೇಳಿದಳು. ಮಧುಮಿತ ಚಿಂತಿಸುತ್ತಾ ಹೇಳಿದಳು, ಇಲ್ಲ ಮೀರಾ, ಹಾಗಲ್ಲ. ಅದು ಕೇವಲ ರುದ್ರಾಕ್ಷಿಯಾಗಿರಲಿಲ್ಲ. ಅದು ಜೋಗಿ ಬಾಬಾರವರು ಆಶೀರ್ವದಿಸಿಕೊಟ್ಟ ರುದ್ರಾಕ್ಷಿ. ಬಹುಶಃ ನನ್ನ ಕೆಟ್ಟ ಸಮಯದಲ್ಲಿ ನನಗೆ ಸಾಂತ್ವನ ನೀಡಬಹುದು, ಹೋರಾಡುವ ಧೈರ್ಯವನ್ನು ನೀಡಬಹುದು ಎಂದು ಹೇಳಿದಳು. ಮೀರಾ ಮಧುಮಿತಳ ಮಣಿಗಂಟನ್ನು ಹಿಡಿದುಕೊಂಡು, ಮಧು, ನೀನು ಅನಾವಶ್ಯಕವಾಗಿ ಚಿಂತಿಸುತ್ತಿದ್ದೀಯಾ. ನಿನ್ನ ಜೀವನದಲ್ಲಿ ಯಾವುದೇ ಬಿರುಗಾಳಿ ಬರುವುದಿಲ್ಲ ಮತ್ತು ಅದು ಬಂದರೂ ನಾನು ನಿನ್ನೊಂದಿಗೆ ಇರುತ್ತೇನೆ, ನಿನ್ನನ್ನು ಬೆಂಬಲಿಸಲು. ನಾವು ಒಟ್ಟಾಗಿ ಆ ಬಿರುಗಾಳಿಯ ವಿರುದ್ಧ ಹೋರಾಡುತ್ತೇವೆ ಎಂದು ಹೇಳಿದಳು. ಅವಳ ಮಾತನ್ನು ಕೇಳಿದ ಮಧುಮಿತ ಮುಗುಳ್ನಗುತ್ತಾ, ನನ್ನ ಎಲ್ಲ ಸಂಬಂಧಗಳಿಗಿಂತ ನಿನ್ನ ಸ್ನೇಹ ನನಗೆ ಅಮೂಲ್ಯವಾಗಿದೆ. ಆದ್ದರಿಂದ ನೀನು ಎಂದಿಗೂ ನನ್ನಿಂದ ದೂರ ಹೋಗುವುದಿಲ್ಲ ಎಂದು ನನಗೆ ಭರವಸೆ ನೀಡು. ಯಾವಾಗಲೂ ನನ್ನ ಜೊತೆಯಾಗಿರುತ್ತೀಯ, ಯಾವಾಗಲೂ ಎಂದು ಹೇಳಿದಳು. ಮೀರಾ ಮಧುಮಿತಳನ್ನು ತಬ್ಬಿಕೊಂಡು, ಮಧು, ನಾನಂತೂ ಯಾವಾಗಲೂ ನಿನ್ನ ಜೊತೆಯಲ್ಲಿ ಇರುತ್ತೇನೆ. ನಾನು ನಿನ್ನ ಮೇಲೆ ಸ್ವಲ್ಪ ಸಮಯದವರೆಗೆ ಕೋಪಗೊಳ್ಳಬಹುದು, ಆದರೆ ನಾನು ನಿನ್ನನ್ನು ಎಂದಿಗೂ ಬಿಡಲಾರೆ ಎಂದು ಹೇಳಿದಳು.
ಮುಂದುವರಿಯುವುದು.